ಆಗುತ್ತೆ. ಯಾಕಂದ್ರೆ ಇಡೀ ರಾಜ್ಯವನ್ನು ಸುತ್ತಾ ಇರಬೇಕಾದ್ರೆ, ಪ್ರತಿಯೊಂದು ಹಳ್ಳಿಗಳನ್ನ ಎಲ್ಲ ಕಡೆ ಗಮನಿಸ್ತಾ ಇರಬೇಕಾದ್ರೆ ನಮಗೆ ಅನಿಸ್ತಾ ಇರುತ್ತೆ, ದೇಶಭಕ್ತಿಯನ್ನ ಪ್ರಜ್ವಲಿಸಬೇಕು. ಅದಕ್ಕಾಗಿನೇ ಈ ಅಖಂಡ ಭಾರತ ಸಂಕಲ್ಪ ದಿನದ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಹಿಂದೂ ಜಾಗರಣ ವೇದಿಕೆಯ ಮುಖಾಂತರವಾಗಿ ಸರಿಸುಮಾರು 35 ವರ್ಷಗಳಿಂದ ನಿರಂತರವಾಗಿ ಆಗಸ್ಟ್ 14ರ ಮಧ್ಯಾಹ್ನದಿಂದ ಮಧ್ಯರಾತ್ರಿಯವರೆಗೆ ತಾಯಿ ಭಾರತಿಯನ್ನ ಆರಾಧಿಸುವುದರ ಮುಖಾಂತರವಾಗಿ, ತಿರಂಗವನ್ನ ಆರಿಸುವುದರ ಮುಖಾಂತರವಾಗಿ ಯುವಕರಿಗೆ ದೇಶಭಕ್ತಿಯನ್ನ ಪ್ರಜ್ವಲಿಸ್ತಕ್ಕಂಥ ಪ್ರಖರವಾದಂತಹ ಕೀರ್ತಿ ಈ ಹಿಂದೂ ಜಾಗರಣ ವೇದಿಕೆ ಮಾಡ್ತಾ ಇದೆ. ಅದರ ನಿಟ್ಟಿನಲ್ಲಿ ಇವತ್ತು ನಾವು ನೀವೆಲ್ಲರೂ ಸಹ ಸೇರಿದ್ದೇವೆ. ಇದು ನಿಜವಾದ ಹೋರಾಟದ ಇತಿಹಾಸವನ್ನು ನಾವು ತಿಳ್ಕೊಳ್ಬೇಕು. ಹೇಗೆ ಆಚರಿಸಬೇಕು, ಹೇಗೆ ಬಂತು ಸ್ವಾತಂತ್ರ್ಯ ಅನ್ನೋದ್ರ ಬಗ್ಗೆ ನಾವು ಸಹ ಗಮನ ಕೊಡಬೇಕು. ಅದರ ಮುಖಾಂತರವಾಗಿ ನಾವು ಈ ಬಂದಿರತಕ್ಕಂಥ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಿಕ್ಕೆ ನಮ್ಮದೇ ಆದಂತಹ ಕೆಲಸಗಳಿದ್ದಾವೆ, ಒಂದಿಷ್ಟು ಸಂಕಲ್ಪಗಳಿದ್ದಾವೆ. ಆ ಸಂಕಲ್ಪಗಳನ್ನ ಮಾಡುವುದರ ಮುಖಾಂತರವಾಗಿ ನಾವು ಈ ದಿನ ಅಖಂಡ ಭಾರತ ಸಂಕಲ್ಪಕ್ಕೆ ತಯಾರಾಗಬೇಕು ಬಂಧುಗಳೇ, ತಯಾರಾಗಬೇಕು. ಇಡೀ ವಿಶ್ವದಲ್ಲಿ ನಿಮಗೆ ಗೊತ್ತಿರುತ್ತೆ, ಅನೇಕ ರಾಷ್ಟ್ರಗಳು ಸ್ವಾತಂತ್ರ್ಯವನ್ನು ಕಳೆದುಕೊಂಡಿದ್ದವು. ಅದರಲ್ಲಿ ಭಾರತವು ಸಹ ಒಂದಾಗಿತ್ತು. ಅದಾದ ನಂತರ ಹೋರಾಟದ ತೀವ್ರತೆ ಎಷ್ಟು ಇತ್ತು, ಹರಿಸಿದ ರಕ್ತ ಎಷ್ಟು ಇತ್ತು ಅಂತಂದ್ರೆ, ಆ ರಕ್ತದ ಮುಖಾಂತರವಾಗಿ ನಮಗೆ ಸ್ವಾತಂತ್ರ್ಯ ಬಂದಿದೆ. ನಿಮ್ಗೆಲ್ರಿಗೂ ಸಹ ಗೊತ್ತಿರುವುದು, ಯಾರೋ ಒಬ್ರು ಹೇಳ್ತಾ ಇದ್ರು, ಹಿಂದೂ ಅಂತಂದ್ರೆ ಏಡಿ, ಹಿಂದೂ ಅಂತಂದ್ರೆ ಹೇಡಿ, ಹಿಂದೂ ಅಂತಂದ್ರೆ ಹೇಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಇದೇ ಹಿಂದೂ ಸಮಾಜದ ಮುಖಾಂತರವಾಗಿ ನಾವು ಸ್ವಾತಂತ್ರ್ಯವನ್ನು ತಂದು ಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗತ್ತೆ, ಗರ್ವ ಆಗತ್ತೆ. ನಾನು ಸಹ ಹಿಂದೂ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಆಗತ್ತೆ ಬಂಧುಗಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏನು ವೀರ್ ಸಾವರ್ಕರ್ ಅವರು ಹೇಳಿದ್ರು, 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಆದ್ರೆ ಬ್ರಿಟಿಷರು ಅದನ್ನು ಸಿಪಾಯಿ ದಂಗೆ ಅಂತ ಕರೆದ್ರು. ಅದಕ್ಕಿಂತ ಮುಂಚಿತವಾಗಿಯೇ ಹೋರಾಟ ಶುರುವಾಗಿತ್ತು. ಆ ಹೋರಾಟಕ್ಕೆ ಎಷ್ಟು ತೀವ್ರವಾದ ವೇಗವನ್ನು ಕೊಟ್ಟಿದ್ರು ಅಂತಂದ್ರೆ ನಿಮ್ಗೆಲ್ರಿಗೂ ಸಹ ನೆನಪಿರ್ಲಿ, ತಾಯಿ ಭಾರತಿ ತುಂಬಾ ಸುಭದ್ರವಾಗಿದ್ಲು. ತಾಯಿ ಭಾರತಿ ತುಂಬಾ ಸೌಭಾಗ್ಯವಂತಿಯಾಗಿ ಬೆಳೆದು ಬರ್ತಾ ಇದ್ಲು. ತಾಯಿ ಭಾರತಿ ಅಷ್ಟೇ ಐಶ್ವರ್ಯವತಿಯಾಗಿದ್ದಳು. ತಾಯಿ ಭಾರತಿಯಲ್ಲಿ ರತ್ನಗಳಿದ್ದವು, ತಾಯಿ ಭಾರತಿಗಳಲ್ಲಿ ಮುತ್ತುಗಳಿದ್ದವು, ತಾಯಿ ಭಾರತಿಯಲ್ಲಿ ಬಂಗಾರದ ಖಜಾನೆಗಳಿದ್ದವು. ಇವೆಲ್ಲವೂ ತಾಯಿ ಭಾರತಿಯ ಶ್ರೇಷ್ಠತೆಯನ್ನ ಸಾರಿ ಸಾರಿ ಹೇಳ್ತಾ ಇದ್ದವು. ಇದಕ್ಕೆ ಒಬ್ಬ ಮೊಘಲ್ ದೊರೆ 17 ಬಾರಿ ದಂಡೆತ್ತಿ ಬರ್ತಾನೆ, ಇನ್ನೊಬ್ಬ 16 ಬಾರಿ ದಂಡೆತ್ತಿ ಬರ್ತಾನೆ. ಎಷ್ಟೋ ಸಾರಿ ದಂಡೆತ್ತಿ ಬಂದು ಇಲ್ಲಿರ್ತಕ್ಕಂಥ ಖನಿಜವನ್ನ, ಇಲ್ಲಿರ್ತಕ್ಕಂಥ ಸಂಪತ್ತನ್ನ ಪೂರ್ತಿಯಾಗಿ ಲೂಟಿ ಮಾಡಿದ್ರು ಸಹ ತಾಯಿ ಭಾರತಿ ಇವತ್ತಿಗೂ ಸಹ ಸುಭದ್ರವಾಗಿದ್ದಾಳೆ, ವಿಶ್ವಗುರು ಆಗಿದ್ದಾಳೆ ಅಂತಂದ್ರೆ ಇದು ಭಾರತದ ತಾಕತ್ತು, ಭಾರತದ ಶ್ರೇಷ್ಠತೆ, ಭಾರತದಲ್ಲಿರ್ತಕ್ಕಂಥ ಆಧ್ಯಾತ್ಮದ ಶಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಪೂರ್ಣ ಪ್ರಮಾಣವಾಗಿ ಏನು 17 ಬಾರಿ ದಂಡೆತ್ತಿ ಬಂದಂತಹ ಆ ಖಿಲ್ಜಿ ಆ ಘೋರಿ ಇವೆಲ್ಲದರಿಂದ ತೆಗೆದುಕೊಂಡು ಹೋದ್ರು. ಆದ್ರೆ ಕೊನೆಯದಾಗಿ ಒಂದಿಷ್ಟು ವಿಷಗಳನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ ಬಂಧುಗಳೇ. ಆ ವಿಷದ ವಿರುದ್ಧ ನಾವು ಹೋರಾಟವನ್ನು ಮಾಡಲಿಕ್ಕೆ ಈ ಅಖಂಡ ಭಾರತ ಸಂಕಲ್ಪ ದಿನದ ಸಂಕಲ್ಪವನ್ನು ಮಾಡ್ತಾ ಇದ್ದೇವೆ ಬಂಧುಗಳೇ. ಈ ಹೋರಾಟದ ತೀವ್ರತೆ ಅಷ್ಟಿತ್ತು. ಆ ಹೋರಾಟದ ಮುಖಾಂತರವಾಗಿ ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಏನ್ ನಡೀತಾ ಇತ್ತು, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನೇತೃತ್ವವನ್ನ ಮಂಗಲ್ ಪಾಂಡೆ ಅವರು ತೆಗೆದುಕೊಳ್ತಾರೆ. ಮಂಗಲ್ ಪಾಂಡೆ ನೇತೃತ್ವದಲ್ಲಿ ತಾತ್ಯಾ ಟೋಪಿ ಅವರು ಕೈ ಜೋಡಿಸ್ತಾರೆ. ತಾತ್ಯಾ ಟೋಪಿ ಅವರ ಹೋರಾಟವು ಸಹ ಅಷ್ಟೇ ರೋಚಕವಾಗಿರುತ್ತೆ ಮತ್ತು ರೋಮಾಂಚಕವಾಗಿರುತ್ತೆ.